Good evening everyone, welcome back to my YouTube channel. Second day and third day ಹಾಗೆ ಡಿಸ್ಚಾರ್ಜ್ ಡೇನ ನಾವು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮಗುಗೆ ಏನೇನು ಗಿಫ್ಟ್ಸ್ ಇದೆ, ಹಾಗೆ ಏನೇನೆಲ್ಲ ಪ್ರೊವೈಡ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತೀನಿ. ಸೊ ನನಗೆ ಇದು ಕಂಫರ್ಟಬಲ್ ಫೀಲ್ ಆಗಿದ್ದು, ಸೊ ಹಾಗಾಗಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೆಕೆಂಡ್ ಡೇ ನಾವು ಆ್ಯಕ್ಚುಲಿ ಸ್ಪೆಷಲ್ ರೂಮ್ ತೊಗೊಳೋದ್ರಿಂದ ಹೋಮ್ ಫೀಲ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು ಕೂಡ. ಟಿ ವಿ, ವಾಶ್ರೂಮ್ ಎಲ್ಲ ಸಪ್ರೇಟಾಗಿರೋದ್ರಿಂದ ನಮಗೆ ಒಂದು ಮನೆ ಥರನೇ ಫೀಲ್ ಆಗ್ತಾಯಿತ್ತು. ಸೊ ಸೆಕೆಂಡ್ ಡೇ ನಾನು ಹೇರ್ಗೆ ಸ್ವಲ್ಪ ಕೇರ್ ಮಾಡಬೇಕಲ್ವ, ಹಾಗಾಗಿ ಎಣ್ಣೆ ಹಾಕ್ಬಿಟ್ಟು ತಲೆ ಬಾಚ್ಕೋತಾ ಇದ್ದೆ. ಇವಾಗ ತಲೆ ಬಾಚ್ಕೊಂಡು ಸ್ನಾನ ಮಾಡಿ ಆಮೇಲೆ ಟಿಫನ್ ಮಾಡೋದು ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೆ. She is my cousin, ತುಂಬ ಚೆನ್ನಾಗಿ ನನ್ನ ಕೇರ್ ಮಾಡಿಕೊಂಡು ತ್ರೀ ಡೇಸ್ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ಲು. ಹಾಗೆ ಹೇರ್ ಕೇರ್ ಎಲ್ಲ ಆದಮೇಲೆ ಹಾಗೆ ಟಿಫನ್ ಮಾಡಿ ನೆಕ್ಸ್ಟು ಅಂದರೆ ಮನೆ ಥರ ಅಷ್ಟೇ, ಯಾವುದೇ ಮೆಡಿಷನ್ಸ್ ಕೂಡ ಇರಲಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಮೆಡಿಷನ್ಸ್ನ ಹಾಕಿದ್ದು, ಅಂದರೆ ಇಂಜೆಕ್ಷನ್ಸ್ನ. ಜಸ್ಟ್ ನೆಕ್ಸ್ಟ್ ಟ್ಯಾಬ್ಲೆಟ್ಸ್ ಅಷ್ಟೇ ಇದ್ದಿದ್ದು. ಅವಾಗವಾಗ ಸಿಸ್ಟರ್ಸ್ ಬಂದು ವೈಟಲ್ಸ್ ಚೆಕ್ ಮಾಡಿ ಹೋಗ್ತಾಯಿದ್ರು ಅಷ್ಟೇ. ಅಷ್ಟು ಬಿಟ್ಟರೆ ನಾವು ಆರಾಮಾಗಿ ಮನೇಲಿ ಇರೋ ಥರನೇ ಇದ್ವಿ. ಸ್ವಲ್ಪ ಬೇಬಿಗೆ ನಮ್ಮತ್ತೆ ಅಂದರೆ ಅಮ್ಮ ಆಯಿಲ್ ಮಸಾಜ್ ಮಾಡ್ತಾಯಿದ್ರು, ನಾವು ನೋಡ್ತಾಯಿದ್ವಿ ಸುಮ್ಮನೆ ಕೂತ್ಕೊಂಡು. ಮಗುಗೆ ಮನೆಗೆ ಹೋಗೋದ್ಲೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗಿಲ್ಲೇ ಅಂದರೆ ಎಣ್ಣೆ ಮಸಾಜ್ ಮಾಡೋಣ ಅಂತ ಹೇಳ್ಬಿಟ್ಟು ಕೊಕೊನಟ್ ಆಯಿಲ್ನ ಅಲ್ಲೇ ತರಿಸ್ಬಿಟ್ಟು ಆಯಿಲ್ ಮಸಾಜನ್ನ ಮಾಡ್ತಾಯಿದ್ರು. ಅದು ಸೆಕೆಂಡ್ ಡೇ ಆಯಿತು. ತರ್ಡ್ ಡೇ ಇದು ರೊಟೀನು. ತರ್ಡ್ ಡೇ ರೊಟೀನಲ್ಲಿ ಮಗುಗೆ ವ್ಯಾಕ್ಸಿನ್ ಹಾಕಿರಲಿಲ್ಲ. ಸೊ ಹಾಗಾಗಿ ಇವತ್ತು ವ್ಯಾಕ್ಸಿನ್ ಹಾಕಿಸ್ಕೊಂಬಂದು ಅವಳು ಮಲಗಿದ್ದಾಳೆ. ಇವತ್ತು ವ್ಯಾಕ್ಸಿನ್ ತರ್ಡ್ ಡೇಯಲ್ಲಿ ವ್ಯಾಕ್ಸಿನ್ನ ಹಾಕಿದರು. ಮಾರ್ನಿಂಗ್ ಬೇಗನೆ ಒಂದು ಟೆನ್ ಓ ಕ್ಲಾಕ್ ಹಂಗೆ ವ್ಯಾಕ್ಸಿನ್ ಎಲ್ಲ ಮುಗಿದೋಯ್ತು. ಇವಾಗ ನಾವು ಟಿಫನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಂಬಿಂಗ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಮೇ ಬಿ ಅಲ್ಲ ಆರಾಮಾಗಿ ಇವತ್ತೇ ಡಿಸ್ಚಾರ್ಜ್ ಆಗಬೇಕಿತ್ತು, ಬಟ್ ಅವರು ಒನ್ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡಿದರು. ಇವಾಗ ಹಾಗೆ ಸುಮ್ಮನೆ ರೂಮಲ್ಲಿರೋದಲ್ವ, ಅವಳು ಸ್ವಲ್ಪ ಗಲಾಟೆ ಮಾಡ್ತಾಯಿದ್ಲು ಅಂದ್ಬಿಟ್ಟು ಅವ್ರ ಪಪ್ಪ ಎತ್ಕೊಂಡು ಅವಳಿಗೆ ಹಾಗೆ ಸುತ್ತಾಡಿಸ್ತಾ ಇತ್ತು. ಇದು ಬಂದ್ಬಿಟ್ಟು ತರ್ಡ್ ಡೇ ಇಷ್ಟು ರೋಟೀನ್ ಆಯಿತು. ಹಾಗೆ ಇಲ್ಲಿ ಪ್ರೊವೈಡ್ ಬಂದು ತುಂಬ ಚೆನ್ನಾಗಿದೆ, ಹಾಗೆ ಕಾಸ್ಟ್ಲಿ ಕೂಡ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ಬೇಕು ಅಂತಂದರೆ ಹೋಗಿ ಹೋಗಬೇಕಾಗುತ್ತೆ. ಅಂದರೆ ಹೋಮ್ಲಿ ಫೀಲ್ ಬೇಕು, ಚೆನ್ನಾಗಿ ಆರಾಮಾಗಿರಬೇಕು ಅಂತಂದರೆ ಈ ಥರ ಸೆಟಪ್ ಇರೋ ಕಡೆ ಹುಡ್ಕೋಬೇಕಾಗುತ್ತೆ. ಇದಾಯಿತು. ಅದಾದ ಮೇಲೆ ನೆಕ್ಸ್ಟ್ ಬೇಬಿಗೆ ತುಂಬ ಚೆನ್ನಾಗಿ ಕೇರ್ ಕೂಡ ಮಾಡಿದರು. ಅವರಿಗೆ ಬೇಬಿಗೆ ಒಂದು ಫೂಟ್ದು ಒಂದು ಪ್ರಿಂಟ್ ತೊಗೊಂಡು ಒಂದು ಫೋಟೋ ಕೊಟ್ಟರು, ಫೋಟೋ ಫ್ರೇಮ್ ಕಂಗ್ರ್ಯಾಚುಲೇಷನ್ಸ್ ಅಂತ. ನೋಡಿ, ಅದು ಈ ಥರ ಇದೆ. ನಮಗಂತೂ ಇದನ್ನು ನೋಡಿ ತುಂಬ ಖುಷಿ ಆಯಿತು, ಅವಳ ಫುಟ್ ಎಷ್ಟು ನೀಟಾಗಿ ಪ್ರಿಂಟ್ ಆಗಿದೆ ಅಂತ. ನೆಕ್ಸ್ಟು ಇದು ಫಸ್ಟ್ ಕ್ರೈ ಅವ್ರದ್ದೊಂದು ಗಿಫ್ಟ್ ಬಾಕ್ಸ್ ಕೊಟ್ಟರು. ಈ ಗಿಫ್ಟ್ ಬಾಕ್ಸಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ಈ ಗಿಫ್ಟ್ ಬಾಕ್ಸ್ ಕೂಡ ನೋಡಿದ ತಕ್ಷಣ ಇಷ್ಟ ಆಯಿತು. ಒಟ್ಟಿನಲ್ಲಿ ಬೇಬಿಗೆ ಏನೋ ಕೊಡ್ತಿದ್ದಾರೆ ಅಂದರೆ ಏನೋ ಒಂದು ಹ್ಯಾಪಿ ಅಲ್ವಾ. ಸೊ ಹಾಗೆ ಈ ಬಾಕ್ಸಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡೋಣ.
ಡೈಪರ್ ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ಡೈಪರ್ ಕೊಟ್ಟಿದ್ದಾರೆ. ನಾನೊಂದ್ಸರಿ ಹಾಗೆ ತೆಗೆದ್ಬಿಟ್ಟು ನೋಡಿ ತೋರಿಸ್ತೀನಿ ನಿಮಗೆ. ಹಾಗೆ ವೈಪ್ಸ್ ಕೊಟ್ಟಿದ್ದಾರೆ, ಟೂ ಟೈಪ್ಸ್ ಆಫ್ ಪ್ಯಾಂಪರ್ಸು ಮತ್ತು ಒಂದು ಇದು ಕೊಟ್ಟಿದ್ದಾರೆ, ವೈಪ್ಸ್ ಕೊಟ್ಟಿದ್ದಾರೆ. ಹಾಗೆ ಟೆಡ್ಡಿ ಬಾರ್ ಸೋಪ್ ಕೊಟ್ಟಿದ್ದಾರೆ. ನಾನು ಫಸ್ಟ್ ಬೇಬಿಗೂ ಅದೇ ಸೋಪ್ ಹಾಕ್ತಿದ್ದಿದ್ದು, ಟೆಡ್ಡಿ ಬಾರ್ ಸೋಪು. ಈ ಸೋಪ್ ಕೊಟ್ಟಿದ್ದಾರೆ. ಹಾಗೆ ಒಂದು ಲಿಪ್ ಬಾಮ್ ಅಂದರೆ ಬೇಬಿ ಲಿಪ್ ಕೇರ್ ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಯಾವುದೇ ಥರ ಸ್ಮೆಲ್ ಇಲ್ಲ, ಬಟ್ ಬೇಬಿಗೆ ಅಪ್ಲೈ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಇದು ಕೊಟ್ಟಿದ್ದಾರೆ. ಹಾಗೆ ಟೆಡ್ಡಿ ಬಾರ್ ಸೋಪ್ ಕೂಡ ಕೊಟ್ಟಿದ್ದಾರೆ. ನಂಗೆ ಟೆಡ್ಡಿ ಬಾರ್ ಸೋಪ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯ್ತು. ನಾನು ನನ್ನ ಮಗಂಗೆ ಅದೇ ಅಪ್ಲೈ ಮಾಡ್ತಾ ಇರೋದು. ಇವಾಗ ಬೇಬಿಗೂ ಕೂಡ ಅವರೇ ಪ್ರೊವೈಡ್ ಮಾಡಿದ್ದಾರೆ ಇದನ್ನ, ಟೆಡ್ಡಿ ಬಾರ್ ಸೋಪ್ನ. ಇದನ್ನು ಗಿಫ್ಟ್ ಬಾಕ್ಸಾಗಿ ನಮಗೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬೇಬಿಗೊಂದು ಅಂದರೆ ನ್ಯಾಪ್ಕಿನ್ ಥರ ಒಂದು ಮೇಲೆ ಹಾಕೋಕ್ಕೆ ಅದು ಕೂಡ ಕೊಟ್ಟಿದ್ದಾರೆ. ಅದು ವೀಡಿಯೋದಲ್ಲಿ ಕವರ್ ಆಗಿಲ್ಲ, ಅದನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಬೇಬಿ ಪ್ರೊವೈಡ್ಸು ತುಂಬ ಚೆನ್ನಾಗಿದೆ. ಕ್ವಾಂಟಿಟಿ ಕಮ್ಮಿ ಇದ್ದರೂ ಪರವಾಗಿಲ್ಲ, ಹ್ಯಾಪಿನೆಸ್ ಇದೆ. ಅದೇ ಥರ ಒಂದು ಫೋಟೋಶೂಟ್ ಕೂಡ ಮಾಡಿಸಿದ್ರು. ಆ ಫೋಟೋಶೂಟಲ್ಲಿ ಒನ್ ಟೈಪ್ ಆಫ್ ಫೋಟೋಶೂಟ್ನ ಮಾಡಿಬಿಟ್ಟು ಅದ್ರ ಫ್ರೇಮ್ ಕೂಡ ಕೊಟ್ಟರು. ಆದರೆ ಫ್ರೇಮ್ ಇನ್ನೂ ಅವ್ರು ನನ್ನ ಕೈಯಲ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿ ಅದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಈ ಥರ ಫೋಟೋಶೂಟ್ ಮಾಡಿದ್ರೆ ಅದನ್ನು ಮಾತ್ರ ಫೋನಲ್ಲಿ ತೊಗೊಂಡಿದ್ವಿ ನಾವು. ಈ ಥರ ಒಂದು ಫೋಟೋಶೂಟ್ನ ಮಾಡಿ ಆ ಫೋಟೋನ ನಮಗೆ ಪ್ರೊವೈಡ್ ಮಾಡ್ತಾರೆ ಅಂತ, ಅಂದರೆ ಆಫ್ಟರ್ ಫೈವ್ ಡೇಸ್ ಅಂತ ಹೇಳಿದರು. ಇಷ್ಟೇ. ಅದಾದಮೇಲೆ ನಾವು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸ್ಚಾರ್ಜ್ ಆಯಿತು. ಮನೆಗೆ ಬರ್ತಾಯಿದ್ವಿ. ಅಷ್ಟರಲ್ಲಿ ಮನೆಗೆ ಬರೋ ಅಷ್ಟ್ರಲ್ಲಿ ನನ್ನ ಮಗ ಮತ್ತು ಮನೇಲಿರೋರೆಲ್ಲರೂ ಕಾಯ್ತಾಯಿದ್ರು. ಫಂಕ್ಷನ್ ಥರ ಎಲ್ಲ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ರು. ನಾವು ಬರೋತ್ಲೆ ನೈಟ್ ಆಗ್ತಿತ್ತು. ಮಗುಗೆಲ್ಲ ದೃಷ್ಟಿ ತೆಗೆದು ಒಳಗೆ ಹೋಗೋಷ್ಟ್ರೊಳಗೆ ಸರ್ಪ್ರೈಸಿಂಗ್ ಆಗಿರಲಿ ಅಂತ ಹೇಳ್ಬಿಟ್ಟು ಫ್ಲವರೆಲ್ಲ ಹಾಕಿ ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡಿದರು. ಖುಷಿ ಆಗಲಿ ಅಂತ ಹೇಳ್ಬಿಟ್ಟು ಅವ್ರ ಖುಷಿಗೆ ಅವ್ರ ಪಪ್ಪ ಮತ್ತು ಪಾಪುದು ಇಬ್ಬರದು ಒಂದೇ ದಿನ ಬರ್ಡೇ ಆಗಿರೋದ್ರಿಂದ ಫಸ್ಟ್ ಡೇ ನಾವು ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ರೋಗ್ರಾಮ್ನ ರೆಡಿ ಮಾಡಿಕೊಂಡು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ನನ್ನ ಮಗ ಕೂಡ ತುಂಬ ತುದಿಗಾಲಲ್ಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡೋಕ್ಕೆ ರೆಡಿಯಾಗಿ ಒಳಗಡೆ ಕಾಯ್ತಾ ಇದ್ದ. ಇವಾಗೆಲ್ಲ ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ನಾವು ಒಳಗಡೆ ಹೋದ್ವಿ. ಯಾವ ಥರ ಡೆಕೋರೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಸಿಂಪಲ್ಲಾಗಿ ನಾವು ಖುಷಿ ಆಗೋ ಥರ ಒಂದು ತುಂಬ ಚೆನ್ನಾಗಿರೋ ಒಂದು ಡೆಕೋರೇಟ್ನ ಮಾಡಿದ್ದಾರೆ, ಫ್ಲವರೆಲ್ಲ ಹಾಕ್ಬಿಟ್ಟು. ಈ ಮಗು ನಮಗೆ ತುಂಬ ಲಕ್ಕಿ, ಹಾಗೆ ತುಂಬ ಖುಷಿ ಕೊಟ್ಟಿದೆ. ಈಶು ಫಸ್ಟ್ ಬೇಬಿ ಎಷ್ಟು ಖುಷಿಯಾಗಿತ್ತು, ಈ ಬೇಬಿ ಕೂಡ ನಮ್ಗೆ ಅಷ್ಟೇ ಖುಷಿಯಾಗಿದೆ. ಅದು ಹೆಣ್ಣು ಪಾಪು ಆಗಿರೋದ್ರಿಂದ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಅದೇ ಪಾಪು ಬೇಕು ಅಂತ ಆಗಿತ್ತು. ಹಾಗಾಗಿ ಇಷ್ಟೆಲ್ಲ ಡೆಕೋರೇಟ್ ಮತ್ತು ಖುಷಿನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿರೋದು. ಅದು ಹೆಣ್ಣು ಪಾಪುನೇ ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಪ್ರತಿಯೊಬ್ಬರಿಗೂ ಇತ್ತು ನಮ್ಮ ಮನೆಯಲ್ಲಿ. ಹಾಗಾಗಿ ಅದು ನಾವು ಅಂದ್ಕೊಂಡಿರೋ ಥರನೇ ಆಗಿರೋದ್ರಿಂದ ಎಲ್ರಿಗೂ ಖುಷಿ ಅಂದರೆ ಸಿಕ್ಕಾಪಟ್ಟೆ ಖುಷಿ ಇದೆ. ಹಾಗೆ ಮತ್ತು ಕೇಕ್ನ ರೆಡಿ ಮಾಡ್ಕೊಂಡು ನನ್ನ ಮಗ ಕಾಯ್ತಾ ಇದ್ದ. ಮತ್ತು ಪಪ್ಪ ಮತ್ತು ಸಿಸ್ಟರ್ದು ಇಬ್ಬರದು ಬರ್ತಡೇ ಅಂತ ಹೇಳ್ಬಿಟ್ಟು ಪಪ್ಪ ಸಿಸ್ಟರ್ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಬರ್ಸ್ಕೊಂಡು ತೊಗೊಂಬಂದಿದ್ದ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಅವನಿಗೆ ಕೇಕ್ ಕಟ್ ಮಾಡಬೇಕನ್ನೋ ಆಸೆ ಇಷ್ಟ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.